ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕ ಜಾರಿಗಾಗಿ ಬಾಕಿ ವೇತನ ಪಾವತಿಗಾಗಿ ಕೋಡ್ಲಿ ಗ್ರಾಮ ಪಂಚಾಯತ್ ಕೂಲಿಕಾರರ ನಿರುದ್ಯೋಗ ಭತ್ಯೆ ಕೋಡ್ಲಿ ಗ್ರಾಮ ಪಂಚಾಯತ್ ಟಿಎ ಅವರಾದ ವಿಕಾಸ ಸ್ವಾತಿ ಅವರ ವರ್ಗಾವಣೆ ರದ್ದುಪಡಿಸಲು ಆಗ್ರಹಿಸಿ ಇಂದು ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಕಲಬುರಗಿ ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಗೊಳಿಸಬೇಕು, ಈ ಯೋಜನೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ತಡೆಗಟ್ಟಬೇಕು, ಕೂಲಿಕಾರರ ಬಾಕಿ ವೇತನ ಕೂಡಲೇ ಪಾವತಿ ಮಾಡಬೇಕು, ಚಂದನಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಕಾಮಗಾರಿಯನ್ನು ತನಿಖೆ ನಡೆಸಿ ಕಡಿಮೆ ಕೂಲಿ ಪಾವತಿ ಮಾಡಿದ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು, ಕೋಡ್ಲಿ ಗ್ರಾಮ ಪಂಚಾಯಿತಿಯ ಐವತ್ತು ಜನ ಕೂಲಿಕಾರರ ನಿರುದ್ಯೋಗ ಭತ್ಯೆ ಪಾವತಿ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಆಗಲೇಬೇಕು. ಜಿಲ್ಲೆ ಆಡಳಿತದಿಂದ ಉದ್ಯೋಗ ಸಮರ್ಪಕ ಜಾರಿ ಆಗಲೇಬೇಕು. ಕಮಿಷನ್ ಆದೇಶದ ಪ್ರಕಾರ ಬಾಕಿ ಹಣ ತಕ್ಷಣ ಪಾವತಿ ಮಾಡಲೇ ಬಿಡುವುದಿಲ್ಲ. ಕೋಟಿ ಗ್ರಾಮ ಪಂಚಾಯತಿಯಿಂದ ಡಿ ಅವರಿಗೆ ವರ್ಗಾವಣೆ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಕೂಲಿ ಕಾರ್ಮಿಕರ ಪರವಾಗಿ ಇರ್ತಕ್ಕಂಥ ಅಧಿಕಾರಿ.
ಕೆಲಸ ಮಾಡಿಸಿಕೊಂಡು ವೇತನ ನೀಡದಂತ ಆಡಳಿತಾಧಿಕಾರಿಗಳಿಗೆ ಧಿಕ್ಕಾರ. ಬಾಕಿ ವೇತನ ಕೂಡಲೇ ಪಾವತಿ ಮಾಡಬೇಕು. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ ಮುಗೂರು ಪಂಚಾಯತ್ನ ಪಿಎಫ್ಪಿ ವರ್ಗ ಮಾಡಬೇಕು. ಫಾರಂ ನಂಬರ್ ಸಿಕ್ಸ್ ಕೊಟ್ಟರು ಕೆಲಸ ನೀಡದಿರುವಂತ ಪಿಡಿಒಗಳಿಗೆ ಧಿಕ್ಕಾರ. ಫಾರಂ ನಂಬರ್ ಸಿಕ್ಸ್ ಕೊಟ್ಟರು ಕೆಲಸ ನೀಡದೆ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ಸಮರ್ಪಕವಾಗಿ ಜಾರಿಯಾಗುತ್ತಿಲ್ಲ. ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಕೂಲಿ ಕೆಲಸ ಬೇಕಂತಲೂ ಕೂಡ ನಮ್ಮ ಕೂಲಿಕಾರರು ಹೋರಾಟ ಮಾಡಿದ್ರೆ ಕೆಲಸ ಕೊಡೋದು, ಆಮೇಲೆ ಎನ್ ಎಮ್ ಆರ್ ಜೀರೋ ಮಾಡೋದು, ಕಡಿಮೆ ಕೂಲಿ ಹಾಕೋದು, ಕೆಲಸನೇ ಕೊಡ್ಲಕ್ಕೆ ಸತಾಸೋದು, ಹೀಗೆಲ್ಲ ಮಾಡಿ ಇವತ್ತು ಅದು ಯೋಜನೆ ಯಶಸ್ವಿಯಾಗಿ ನ ಕಾಣ್ ನಡೀತಾ ಇಲ್ಲ. ಇವತ್ತು ಚಂದನಕೆರೆ ಗ್ರಾಮ ಪಂಚಾಯತಿಯಲ್ಲಿ ಅರಣ್ಯ ಇಲಾಖೆಯವರು ಕೆಲಸ ಕೊಟ್ಟಾರೆ. ಅಲ್ಲಿ ಕೂಲಿ ಕೆಲಸ ಮಾಡಿ ಎಲ್ಲ ಗಿಡ ಹಚ್ಚಲಕ್ಕೆ ಪಿಡ್ಸ್ಕೊಂಡು ಹೊಡೆದಾರೆ ನಮ್ಮವರು. ಅಲ್ಲಿನ ಅವು ಅರಣ್ಯ ಇಲಾಖೆ ಅಧಿಕಾರಿ ಕೂಲಿ ಎಷ್ಟು ಹಾಕ್ಯಾನಂದ್ರೆ ಐವತ್ತು ರೂಪಾಯಿ, ಕೆಲವು ಜನರಿಗೆ ಎಪ್ಪತ್ತು ರೂಪಾಯಿ, ಕೆಲವು ಜನರಿಗೆ ನೂರು ರೂಪಾಯಿ, ಈ ರೀತಿ ಕೂಲಿ ಹಣ ಹಾಕ್ಯಾನ. ಮುನ್ನೂರ ಎಪ್ಪತ್ತೈದರಾಗ ಖಾಲಿ ಮ್ಯಾಗಿಂದ ಎಪ್ಪತ್ತೈದನ್ನೂ ಹಾಕಿಲ್ಲ, ಅಂದ್ರೆ ಅಷ್ಟು ನೀಚರು. ಅದೇ ಅರಣ್ಯ ಇಲಾಖೆ ಅಧಿಕಾರಿ ಅಲ್ಲೇ ಬಾಜು ಸರ್ವೆ ನಂಬರ್ ಒಂದ್ರಾಗ ಹದಿನೈದು ಲಕ್ಷ ರೂಪಾಯಿ ಗಿಡ ಹಚ್ಚೋ ಕೆಲಸ ಮಾಡ್ಯಾರ, ಅಲ್ಲಿ ಹದಿನೈದು ಗಿಡ ಆಗಿಲ್ಲ. ಅಂದ್ರೆ ಇವರೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರ್ಲಿಂದ ಗುತ್ತೇದಾರ್ಲಿಂದ ದುಡ್ಡು ತೊಗೊಂಡು ಅಲ್ಲ ಅವ್ರ ಅರ್ಧ ಇವ್ರ ಅರ್ಧ ಹಂಚ್ಕೊಂಡ್ಬಿಡ್ತಾರೆ. ಆದ್ರೆ ಕೂಲಿಕಾರ ಮಾಡಿದ್ದಕ್ಕೆ ಇವತ್ತು ಕೂಲಿಕಾರ ಕಡಿಮೆ ಕೂಲಿ ಹಾಕಿ ಮುಂದೆ ಅವ್ರ ಕೆಲಸಕ್ಕೆ ಬರಬಾರ್ದು ಕೂಲಿಕಾರ ಅನ್ನೋ ರೀತಿ ಅವ್ರು ನಡ್ಕೊಳತ್ತಾರೆ. ಅಂಥ ಅಧಿಕಾರಿಗಳ ಬಗ್ಗೆ ತನಿಖೆ ಆಗ್ಬೇಕು. ಅವ್ರಿಗೆ ಅವ್ರು ಏನು ಐವತ್ತು ರೂಪಾಯಿ ಕೂಲಿ ಯಾವ ಲೆಕ್ಕಕ್ಕೆ ಹಾಕ್ತಾರೆ ಅದ್ರ ಬಗ್ಗೆ ತನಿಖೆ ಆಗಲಿ. ತನಿಖೆ ಆಗಿ ಅವ್ರ ಮ್ಯಾಗ ಶಿಸ್ತಿನ ಕ್ರಮ ತೊಗೋಬೇಕು, ಅವ್ರಿಗೆ ಸೇವೆಯಿಂದ ಅಮಾನತು ಮಾಡ್ಬೇಕು.
ಅಲ್ಲದೆ ಕೂಡ್ಲಿ ಗ್ರಾಮ ಪಂಚಾಯತಿಯಲ್ಲಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.